ಪ್ರಭು ಶ್ರೀರಾಮಚಂದ್ರನನ್ನು ಬಿಡಲಿಲ್ಲ. ಆ ಪ್ರಭು ಶ್ರೀರಾಮಚಂದ್ರನಿಗೂ ನ್ಯಾಯ ಕೊಡೋದಕ್ಕೆ ಕಾಂಗ್ರೆಸ್ ತಯಾರಿರಲಿಲ್ಲ. ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ರು. ಇವತ್ತು ಹೇಳ್ತಾರಲ್ಲ ಸಿದ್ದರಾಮಯ್ಯನವರು, ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ, ನಾನು ಸೀತಾರಾಮಚಂದ್ರ ಕಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ನೀವ್ ಯಾವಾಗ ಜೈ ಶ್ರೀರಾಮ ಶ್ರೀರಾಮ ಅಂತ ಘೋಷಣೆ ಕೂಗಕ್ಕೆ ಶುರುವಾದ್ರು ಅವಾಗ ಅವರಿಗೆ ಅನಿಸ್ತು, ಓ ನಾನು ಈಗ ಬರೀ ಟೋಪಿ ಹಾಕ್ಕೊಂಡು ರಾಜಕಾರಣ ಮಾಡಿದ್ರೆ ನನಗೆ ಡೆಪಾಸಿಟ್ ಉಳಿಯಲ್ಲ, ಟೋಪಿ ಹಾಕೊಂಡು ರಾಜಕಾರಣ ಮಾಡಿದ್ರೆ ನನಗೆ ಡೆಪಾಸಿಟ್ ಉಳಿಯಲ್ಲ ಅಂತ ಹೇಳಿ ಸೀತಾರಾಮಚಂದ್ರ ಕಿ ಅನ್ನಕ್ಕೆ ಶುರುವಾದರು. ಅದೇ ಕಾಂಗ್ರೆಸ್ ಪಾರ್ಟಿ ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದ್ರು. 496 ವರ್ಷಗಳ ನಂತರ ಪ್ರಭು ಶ್ರೀರಾಮಚಂದ್ರ ತನ್ನ ಮನೆಯಲ್ಲಿ ರಾಮನವಮಿ ಆಚರಿಸಿಕೊಂಡ. ಆ ರಾಮನವಮಿ ಆಚರಿಸೋದಕ್ಕೆ ಕಾರಣ ಆಗಿದ್ದು ನಮ್ಮ ನರೇಂದ್ರ ಮೋದಿ. ಹೆಮ್ಮೆಯಿಂದ ಹೇಳಿ ನೀವು ಈ ಸಂಗತಿಯನ್ನು ನೆನಪು ಮಾಡಿಕೊಡಿ. ಇನ್ನೂ ನ್ಯಾಯ ಕೊಡೋದು ಬಾಕಿ ಇದೆ. ಕಾಶಿ ಆದಿ ವಿಶ್ವೇಶ್ವರನಿಗೆ ಅರ್ಧ ನ್ಯಾಯ ಮಾತ್ರ ಸಿಕ್ಕಿದೆ. ಪೂರ್ತಿ ನ್ಯಾಯ ಸಿಗ್ಬೇಕಾ ಬೇಡವಾ? ಕಾಂಗ್ರೆಸ್ ಕೊಡುತ್ತಾ ನ್ಯಾಯನ? ಮಥುರೆಯ ಶ್ರೀಕೃಷ್ಣ ಪರಮಾತ್ಮನಿಗೆ ನ್ಯಾಯ ಸಿಗ್ಬೇಕೋ ಬೇಡವೋ? ಕಾಂಗ್ರೆಸ್ಸಿನ ನ್ಯಾಯ ಸಿಗುತ್ತಾ? ಈ ಸಂಗತಿಯನ್ನು ನೆನಪು ಮಾಡಿ, ಈ ಸಂಗತಿಯನ್ನು ನೆನಪು ಮಾಡಿ ಮತ್ತೊಮ್ಮೆ ಮೋದಿಯವರು ಬರಬೇಕು ಅಂದ್ರೆ ಇಲ್ಲಿಂದ ಡಾಕ್ಟರ್ ಬಸವರಾಜ್ ಗೆದ್ದು ಹೋಗುವಂತೆ ನೋಡ್ಕೊಳ್ಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ. ಒಂದು ಪುಟ್ಟ ಕತೆ ಹೇಳಿ ನನ್ನ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಇದನ್ನು ಹೇಳ್ಬೇಕು ನೀವು ಜನರಿಗೆ. ಹೇಳ್ತೀರಾ? ಪಕ್ಕ? ನೋಡಿ, ಇಷ್ಟಾದ ಮೇಲೆ ಹೇಳೋಕ್ ಬಹಳ ವಿಷಯಗಳು ನಿಮಗೂ ಗೊತ್ತಿದಾವೆ, ನಿಮಗೂ ಗೊತ್ತಿದಾವೆ. ಜಗತ್ತು ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವವನ್ನು ಕೊಂಡಾಡ್ತಾ ಇದೆ. ಬಡವರಿಗೆ ಬಲ ಕೊಡೋ ಕೆಲಸ ಅವರು ಮಾಡಿದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಶಕ್ತಿ ತುಂಬೋ ಕೆಲಸ ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳನ್ನಾಗಿ ಅಭಿವೃದ್ಧಿಪಡಿಸಿ ಕಾಂಗ್ರೆಸ್ ಮಾಡಿದ ಅನ್ಯಾಯವನ್ನ ಮೋದಿ ನ್ಯಾಯ ಕೊಡೋ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಅಂಬೇಡ್ಕರ್ಗೆ ಅನ್ಯಾಯ ಮಾಡಿತ್ತು. ಅವರು ಬದುಕಿದ್ದಾಗ 2 ಬಾರಿ ಸೋಲಿಸಿ ಸತ್ತಾಗ ದೆಹಲಿನಲ್ಲಿ 3-6 ಅಡಿ ಜಾಗನೂ ಕೊಡದೆ ಅನ್ಯಾಯ ಮಾಡಿತ್ತು. ಆದರೆ ಮೋದಿಯವರು ಆ ಅನ್ಯಾಯವನ್ನು ಸರಿಪಡಿಸೋ ಕೆಲಸ ಮಾಡಿದ್ರು. ಕಾಂಗ್ರೆಸ್ ಬರೀ ಅನ್ಯಾಯನ ಅಂಬೇಡ್ಕರ್ ಅವರಿಗೆ ಮಾತ್ರ ಮಾಡಿದ್ದಲ್ಲ, ಕಾಂಗ್ರೆಸ್ ಅನ್ಯಾಯವನ್ನು ಸರ್ದಾರ್ ವಲ್ಲಭಾಯ್ ಪಟೇಲರಿಗೂ ಮಾಡಿತ್ತು. ಕಾಂಗ್ರೆಸ್ ಅನ್ಯಾಯವನ್ನ ಕ್ರಾಂತಿಕಾರಿಗಳಿಗೂ ಮಾಡಿದ್ರು. ಕಾಂಗ್ರೆಸ್ ಅನ್ಯಾಯವನ್ನ ಶಿವಾಜಿ ಮಹಾರಾಜರಿಗೂ ಮಾಡಿದ್ರು. ಕಾಂಗ್ರೆಸ್ ಅನ್ಯಾಯವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಅವರ ವಂಶಸ್ಥರಿಗೂ ಮಾಡಿದ್ರು. ಆ ಎಲ್ಲ ಅನ್ಯಾಯವನ್ನ ಸರಿಪಡಿಸುವ ಕೆಲಸವನ್ನ ಮೋದಿಯವರು ಮಾಡ್ತಿದ್ದಾರೆ.